Hello guys, welcome back to my channel. ತುಂಬ ಜನಕ್ಕೆ ಗೊತ್ತಿರಲ್ಲ ಫೋರ್ ತೌಸಂಡ್ ವಾಚ್ ಟೈಮ್ನ ಸುಲಭವಾಗಿ ಹೇಗೆ ತುಂಬೋದು ಅಂತ ಹೇಳ್ಬಿಟ್ಟು. ಯೂಟ್ಯೂಬ್ ಮಾನಿಟೈಸ್ ಆಗಬೇಕಂತ ಹೇಳಿದ್ರೆ ಸರ್ಟನ್ ಟಿಪ್ಸ್ ಇರುತ್ತೆ. ಆ ಟಿಪ್ಸ್ ಫಾಲೋ ಮಾಡಿಲ್ಲ ಅಂದರೆ ನಿಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಮಾನಿಟೈಸ್ ಆಗಲ್ಲ. ಅದರಲ್ಲೂ ಕೂಡ ಫೋರ್ ತೌಸಂಡ್ಸ್ ವಾಚ್ ಟೈಮ್ ಅನ್ನೋದು ತುಂಬ ಅಂದರೆ ತುಂಬ ಮುಖ್ಯ. ನಿಮಗೆ ಯೂಟ್ಯೂಬಿಂದ ಮನಿ ಬರಬೇಕು ಅಂತ ಹೇಳಿದ್ರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಅನ್ನೋದು ತುಂಬ ಮುಖ್ಯ. ಸಬ್ಸ್ಕ್ರೈಬರ್ಸ್ನ ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ನ. ನಮಸ್ಕಾರ ಸ್ನೇಹಿತರೆ, ನೀವು ಫೋರ್ ತೌಸಂಡ್ watch hours ತುಂಬಲು ಹೋರಾಡ್ತಿದ್ದೀರಾ ಅಲ್ವಾ? ಇಂದಿನ ವಿಡಿಯೋದಲ್ಲಿ ವಾಚ್ ಟೈಮ್ ತುಂಬಿಸಲು ಪವರ್ಫುಲ್ ಟಿಪ್ಸ್ನ ಹೇಳ್ಕೊಡ್ತೇನೆ. ಇವುಗಳನ್ನು ಅನುಸರಿಸಿದರೆ ಮಾನಿಟೈಸ್ ಮಾಡಲು ಬಾರದು ಅಂತಿಲ್ಲ. ಅಂತ್ಯದವರೆಗೆ ನೋಡಿ ಈ ವಿಡಿಯೋನ. ನಾರ್ಮಲ್ ಆಗಿ ಫಸ್ಟ್ ಟಿಪ್ ಏನು ಗೊತ್ತಾ? ಮೊದಲು ನಾವು ತಿಳ್ಕೊಬೇಕು ಯೂಟ್ಯೂಬ್ ಅಂದರೆ ಏನು, ಯೂಟ್ಯೂಬಲ್ಲಿ ಯಾವ ರೀತಿ ಮಾನಿಟೈಸೇಷನ್ ಆಗುತ್ತೆ, ಮಾನಿಟೈಸ್ ಆದಮೇಲೆ ಏನಾಗುತ್ತೆ, ಮಾನಿಟೈಸ್ ಆಗೋಕ್ಕೆ ಯಾವ್ಯಾವೆಲ್ಲ ರಿಕ್ವೈರ್ಮೆಂಟ್ ಬೇಕು, ಮಾನಿಟೈಸ್ ಆಗೋಕ್ಕಿಂತ ಮುಂಚೆ ಯಾವ್ಯಾವೆಲ್ಲ ಆಪ್ಷನ್ನ ಆನ್ ಮಾಡ್ಕೋಬೇಕು, ಆಫ್ ಮಾಡ್ಕೋಬೇಕು, ಈ ರೀತಿ ಎಲ್ಲ ಸರ್ಟನ್ ಟಿಪ್ಸ್ ಇರುತ್ತೆ. ಮೊದಲನೇದಾಗಿ ನಾರ್ಮಲಾಗಿ ಯೂಟ್ಯೂಬ್ ಮಾನಿಟೈಸ್ ಆಗಲು ತೌಸಂಡ್ ಸಬ್ಸ್ಕ್ರೈಬರ್ಸು ಮತ್ತು ಫೋರ್ ತೌಸಂಡ್ಸ್ watch hours ಬೇಕು, ಓಕೆನಾ? ಇದು ಮ್ಯಾಂಡೇಟ್ರಿ. ನಾರ್ಮಲಾಗಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ನ ಇವಾಗ ಒನ್ ಇಯರ್ ಒಳಗೆ ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿಬಿಟ್ಟು ರೀಸೆಂಟಾಗಿ ಅಂದರೆ ಒನ್ ಇಯರ್ ಬ್ಯಾಕಿಂದ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮತ್ತು ತ್ರೀ ತೌಸಂಡ್ಸ್ watch hours ಮತ್ತು ತ್ರೀ ಮಿಲಿಯನ್ ವ್ಯೂಸು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದು ಕೂಡ ಏನು ಅಂತ ಹೇಳಿದ್ರೆ ಅದು ಜಸ್ಟ್ ಮಿನಿ ಮಾನಿಟೈಸೇಷನ್. ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮಗೆ ಮನಿ ಅರ್ನ್ ಮಾಡೋದು ಕ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದ್ರ ಮೇಲೆ ಅಂದರೆ thousand subscribers four thousands watch hours ಮೇಲೆ ಕಂಪ್ಲೀಟಾಗಿ ನೀವು ಕಾನ್ಸಂಟ್ರೇಟ್ ಮಾಡಿ ನೀವು ಫಾಲೋ ಮಾಡಬೇಕು. ಮತ್ತು ಸಬ್ಸ್ಕ್ರೈಬರ್ಸ್ ಅಂದರೆ ನಮ್ಮ ಚಾನಲಲ್ಲಿರುವ ಜನರ ಸಂಖ್ಯೆ, ಓಕೆನಾ? ನಮ್ಮ ಚಾನಲ್ಗೆ ಎಷ್ಟು ಜನ ಇಷ್ಟಪಟ್ಟು ಫಾಲೋ ಮಾಡ್ತಿದ್ದಾರೆ ಅಂತ. ವಾಚ್ ಟೈಮ್ ಅಂದರೆ ನಮ್ಮ ಫಾಲೋವರ್ಸ್ ಇರ್ತಾರಲ್ಲ ಅವರು, ಅಥವಾ ಫಾಲೋ ಮಾಡದೇ ಇರೋ ಎಕ್ಸ್ಟ್ರಾ ಪೀಪಲ್ ಅವರು ಕೂಡ ಯಾರೆಲ್ಲ ಎಷ್ಟು ಸಮಯ ನೋಡಿದ್ದಾರೆ ನಮ್ಮ ವೀಡಿಯೋಸ್ನ, ಲಾಂಗ್ ಆಗಿರ್ಬೋದು ಶಾರ್ಟ್ ವೀಡಿಯೋಸ್ ಆಗಿರ್ಬೋದು, ಎಷ್ಟು ಸಮಯ ನೋಡಿದ್ದಾರೆ ಅನ್ನೋದನ್ನು ಫಸ್ಟ್ ಬಂತು, ಓಕೆನಾ? ನೆಕ್ಸ್ಟ್ ಟಿಪ್ ನಂಬರ್ ಒನ್ ಏನು ಗೊತ್ತಾ? ಇಷ್ಟು ಇದರಲ್ಲಿ ನಾರ್ಮಲ್ಲಾಗಿ ಟಿಪ್ಸ್ ಫಾಲೋ ಮಾಡಬೇಕು, ಏನೆಲ್ಲ ಮಾನಿಟೈಸ್ ಆಗಬೇಕು ಬೇಗ ಅಂತ ಹೇಳಿದ್ರೆ ನಾರ್ಮಲಾಗಿ ಲಾಂಗ್ ವೀಡಿಯೋಸ್ ಪೋಸ್ಟ್ ಮಾಡ್ತಾ ಇರಬೇಕು. Daily one one long video ಅಥವಾ weekly three or four long ವೀಡಿಯೋಸ್ನ post ಮಾಡಬೇಕು. ಯಾಕಂದರೆ ಆದಷ್ಟು ಉದ್ದ ಇರಬೇಕು long videos. Minimum eight to ten minutes videos ಮಾಡಿದ್ರೆ ನಿಮಗೆ ತುಂಬ ವಾಚ್ ಟೈಮ್ ಕೊಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಒಂದು ಬಂದುಬಿಟ್ಟು ಲಾಂಗ್ ವೀಡಿಯೋಸಿಂದ ತುಂಬ ಅಂದರೆ ತುಂಬ ವಾಚ್ ಟೈಮ್ ಬರುತ್ತೆ. ಇವಾಗ ಶಾರ್ಟ್ ವೀಡಿಯೋಸ್ ಒಂದು ಟೆನ್ ಅಪ್ಲೋಡ್ ಮಾಡಿರ್ತೀರ, ವೈರಲ್ ಆಗಲಿ ನಿಮ್ಗೆ ವಾಚ್ ಟೈಮ್ ಅಷ್ಟು ಸಿಗಲ್ಲ. ಅದೇ ಒಂದು ಲಾಂಗ್ ವೀಡಿಯೋ ನಿಮಗೆ ವೈರಲ್ ಆದರೆ ನಿಯರ್ ಟು ನೀವು ಮಾನಿಟೈಸ್ ಆಗೋದಕ್ಕೆ ಎಲಿಜಿಬಲ್ಲೇ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿ ಅದು ಮೋ ಲಾಂಗ್ ವೀಡಿಯೋಸ್ ಕೊಡುತ್ತೆ. ಎಕ್ಸಾಂಪಲ್ ಹೆಂಗೆ ಗೊತ್ತಾ, ಹೋಮ್ ಕ್ಲೀನಿಂಗ್ ಮಾಡಿರೋ ಫುಲ್ ಪ್ರಾಸೆಸ್ ಇರುತ್ತೆ, ಅದನ್ನು ಅಪ್ಲೋಡ್ ಮಾಡಿ ಲಾಂಗ್ ವೀಡಿಯೋ ಆಗುತ್ತೆ. ಒಬ್ರು ನೋಡಲಿ ಇಬ್ಬರು ನೋಡಿದ್ರೆ ವಾಚ್ ಟೈಮ್ ಆ್ಯಡ್ ಆಗುತ್ತೆ. ಫುಲ್ ಮೋಟಿವೇಶ್ನಲ್ ಸ್ಟೋರಿ ಥರ ಅದನ್ನು ಆ್ಯಡ್ ಮಾಡೋದು, ಯಾವುದಾದ್ರೂ ಸರಿ ನಿಮ್ಮ ಇಷ್ಟ.
ನೆಕ್ಸ್ಟ್ ಒಂದು ಬಂದುಬಿಟ್ಟು ಲೈವ್ ಸ್ಟ್ರೀಮ್. ಅಂದರೆ ತುಂಬ ಮುಖ್ಯ ಲೈವ್ ಸ್ಟ್ರೀಮ್ ಮಾಡೋದು. ಯಾಕಂತ ಹೇಳಿದ್ರೆ ವಾಚ್ ಟೈಮ್ ಅನ್ನೋದು ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಉದಾಹರಣೆಗೆ ಒನ್ ಅವರ್ ಲೈವ್ ಸ್ಟ್ರೀಮ್ ಮಾಡಿದ್ದೀರ ಅಂದರೆ ಅಂದ್ಕೊಳ್ಳಿ, ಹತ್ತು ಜನ ನೋಡಿರ್ತಾರೆ, ಹತ್ತು ಅವರ್ಸ್ ನೋಡಿರ್ತಾರೆ. ಆವಾಗ ವೀಕ್ಲಿ ಒನ್ಸ್ ಲೈವ್ ಸ್ಟ್ರೀಮ್ ಮಾಡಿದ್ರೂ ಸಹ ನಿಮಗೆ ತುಂಬಾ ವಾಚ್ ಟೈಮು ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನಂಬರ್ ತ್ರೀ ಅಂದರೆ ಪ್ಲೇ ಲಿಸ್ಟ್ನ ಕ್ರಿಯೇಟ್ ಮಾಡಬೇಕು. ಅಂದರೆ ಏನು, ನೀವು ಸಮ್ಟೈಮ್ಸ್ ಏನದು ಕಿಡ್ಸ್ ಸ್ಟೋರಿ ಇರ್ಬೋದು, ಮೋರಲ್ ಸ್ಟೋರಿ, ಕುಕ್ಕಿಂಗ್ ಚಾನಲ್, ಏನೋ ಒಂದು ಮಾಡ್ತಾ ಇರ್ತೀರ. ನೀವು ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ ಬಗ್ಗೆ ವೀಡಿಯೋಸ್ ಮಾಡ್ತಿರ್ತೀರ. ಆದರೆ ಎಲ್ಲ ಹುಡ್ಕೊಳಕ್ಕಾಗಲ್ಲ ಅಲ್ವಾ? ಸೊ ನೀವು ಒಬ್ರು ಯಾರಾದರೂ ನಿಮಗೆ ಮೋಟಿವೇಶ್ನಲ್ ಸ್ಟೋರಿ ಬಗ್ಗೆ ಕ್ಲಿಕ್ ಮಾಡಿದ್ದಾರೆ, ನೋಡ್ತಾ ಇದ್ದಾರೆ ಅಂದರೆ ಆಟೋಮೆಟಿಕ್ಕಾಗಿ ನೀವು ಪ್ಲೇ ಲಿಸ್ಟ್ಗೆ ಆ್ಯಡ್ ಮಾಡಿದ್ರೆ ಆಟೋಮೆಟಿಕ್ ನೆಕ್ಸ್ಟು ವೀಡಿಯೋ ಕೂಡ ಆಟೋಮೆಟಿಕ್ಕಾಗಿ ಆಟೋ ಪ್ಲೇ ಆಗಿಬಿಡುತ್ತೆ. ಸೊ ಇದೇ ರೀತಿ ಮೂರ್ನಾಲ್ಕು ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಪ್ಲೇ ಲಿಸ್ಟಲ್ಲಿ ಅದನ್ನು ಆ್ಯಡ್ ಮಾಡಿ. ಸೊ ಇದರಿಂದ ವಾಚ್ ಟೈಮ್ ಕೂಡ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಏನು ಗೊತ್ತಾ, ಕ್ವಾಲಿಟಿ ಆದ ಕಂಟೆಂಟ್ ಇರಬೇಕು. ಟಿಪ್ ನಂಬರ್ ಫೋರು ಅಂದರೆ ನೀಟಾಗಿ ವಾಯ್ಸ್ ಓವರ್ ಇರಬೇಕು. ಅಂದರೆ ಯಾವುದೇ ರೀತಿ ಬ್ಲರ್ ಇರಬಾರ್ದು, ಯಾವುದೇ ರೀತಿ ವೀಡಿಯೋ ಕೂಡ ಕ್ಲಾರಿಟಿ ಕಡಿಮೆ ಆಗಬಾರ್ದು, ಮತ್ತು ಹೆಚ್ ಡಿ ಕ್ವಾಲಿಟಿ ಇರಬೇಕು, ಕ್ಲಿಯರ್ ಆಗಿರಬೇಕು ತಮ್ನೈಲು, ಕ್ಯಾಚಿ ಟೈಟಲ್ ಅಂದರೆ ಟೈಟಲ್ ನೋಡಿದ ತಕ್ಷಣ ನೋಡಬೇಕಪ್ಪ ವೀಡಿಯೋನ ಅನ್ನಿಸ್ಬೇಕು. ಜನಗಳು ನಿಮ್ಮ ವೀಡಿಯೋನ ಸ್ಕಿಪ್ ಮಾಡದೇ ಇರಲು ನೀಟಾಗಿ ಪ್ರೆಸೆಂಟೇಷನ್ ಇರಬೇಕು, ಓಕೆನಾ? Next tip number five, consistency. Daily uploads ಅಥವಾ ಕನ್ಸಿಸ್ಟೆನ್ಸಿ ಮುಖ್ಯ. ವೀಕ್ಗೆ ತ್ರೀ ಫೋರ್ ವೀಡಿಯೋಸು ಮಿನಿಮಮ್ಮಾಗಿ ಅಪ್ಲೋಡ್ ಮಾಡಿ. ಯೂಟ್ಯೂಬ್ ಅಲ್ಗಾರಿದಮ್ ಅಂತ ಹೇಳಿದರೆ ಯೂಟ್ಯೂಬ್ ಯೂಟ್ಯೂಬ್ ಪೀಪಲ್ ಇರ್ತಾರಲ್ವ, ನಾರ್ಮಲಾಗಿ ಯೂಟ್ಯೂಬ್ ಒಂದು ದೊಡ್ಡ ಏನಂತಾರೆ ಅದನ್ನು ಒಂದು ಪ್ಲ್ಯಾಟ್ಫಾರ್ಮು, ಎಷ್ಟೋ ಲಕ್ಷ ಕೋಟಿ ಜನ ಯೂಸ್ ಮಾಡ್ತಿರ್ತಾರೆ. ಸೊ ಅವರು ನಮ್ಮ ಚಾನಲ್ನ ಅಥವಾ ನಮ್ಮ ವೀಡಿಯೋಸ್ನ ರೆಕಮೆಂಡ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಸ್ವಲ್ಪ ಕ್ವಾಲಿಟಿ ಆದ ಕಂಟೆಂಟು ಮತ್ತು ಡೈಲಿ ಅಪ್ಲೋಡ್ ಮಾಡ್ತಾಯಿದ್ರೆ ಬಿಡು ಇವ್ರಿಗೇನೋ ಒಂದು ಟಾಪಿಕ್ ಗೊತ್ತಿದೆ, ಏನೋ ಒಂದು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ರೆಕಮೆಂಡ್ ಮಾಡ್ತಾರೆ ಬೇರೆ ಎಲ್ಲ ಜನಕ್ಕೂ. ನಾವು ಜಸ್ಟ್ ಒಂದು ವಾರಕ್ಕೊಂದು ವೀಡಿಯೋ, ಎರಡು ವಾರಕ್ಕೊಂದು ವೀಡಿಯೋ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಅದು ತುಂಬ ಕಷ್ಟ ಆಗುತ್ತೆ ಮಾನಿಟೈಸ್ ಆಗೋದಕ್ಕೆ. ಇದು ಬೇಗ ಮಾನಿಟೈಸ್ ಆಗೋದಕ್ಕೆ ತುಂಬಾ ತುಂಬಾ ಹೇಳ್ತಿರೋ ಬಹಳ ಯೂಸ್ಫುಲ್ ಟಿಪ್ಸು. ನೆಕ್ಸ್ಟ್ ಏನು ಗೊತ್ತಾ, ಟ್ರೆಂಡಿಂಗ್ ಟಾಪಿಕ್ಸ್ ಬಗ್ಗೆ ವೀಡಿಯೋ ಮಾಡೋದು ತುಂಬ ಇಂಪಾರ್ಟೆಂಟ್. ಯಾವ ವಿಷಯಕ್ಕೆ ಈಗ ಸರ್ಚ್ ಅಂತ ಸರ್ಚ್ ಮಾಡಿ ನೋಡಿ, ಇವಾಗ ನಾರ್ಮಲಾಗಿ ಗೂಗಲಲ್ಲಿ ಇರುತ್ತಲ್ವ, ಯೂಟ್ಯೂಬ್, ಯಾವುದೆಲ್ಲ ಟ್ರೆಂಡಿಂಗ್ ಟಾಪಿಕ್ ಅಂತ ಅದ್ರ ಬಗ್ಗೆ ನಾರ್ಮಲಾಗಿ ಸರ್ಚ್ ಮಾಡಿ ವೀಡಿಯೋ ಮಾಡಿ ಹಾಕಿ. ಅವಾಗ ತುಂಬಾ ಅಂದರೆ ತುಂಬ ವೈರಲ್ ಆಗುತ್ತೆ ವೀಡಿಯೋ. ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿರಬೇಕು, ಚೆನ್ನಾಗಿ ಹೇಳಿರ್ಬೇಕು presentation. Example, India versus Pakistan match ಇದ್ದಾಗ ಯಾವ್ದು ವಿನ್ ಆಗುತ್ತೆ, ಪ್ರಿಡಿಕ್ಷನ್ ಪ್ರಿಡಿಕ್ಷನ್ ಹಾಕೋದು ಅದು ಒಂಥರ ತುಂಬ ಜನಕ್ಕೆ ಅಂತ ಹೇಳಿದ್ರೆ ಲ್ಯಾಂಗ್ವೇಜ್ ನಿಮ್ಮ ಇಷ್ಟ, ಕನ್ನಡ, ತೆಲುಗು ಅಥವಾ ಇಂಗ್ಲೀಷ್, ಹಿಂದಿ ಯಾವುದಾದ್ರೂ ಓಕೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಸೂಟ್ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ವೀಡಿಯೋ ಮಾಡಿ ಹಾಕಿ. ಇದ್ರಲ್ಲಿ ಟ್ರೆಂಡಿಂಗ್ ಟಾಪಿಕ್ ಇದ್ದರೆ ಅದು ಪಕ್ಕ ವೈರಲ್ ಆಗುತ್ತೆ. ಅಥವಾ ಲೇಟೆಸ್ಟ್ ಗೌರ್ಮೆಂಟ್ ಸ್ಕೀಮ್ ಏನಾದರೂ ಇದ್ದರೆ ಅದ್ರ ಬಗ್ಗೆ ಟಾಪಿಕ್ ಮಾಡಿ.
ನಾರ್ಮಲ್ ನೆಕ್ಸ್ಟ್ ಬಂದುಬಿಟ್ಟು ಟಿಪ್ಸ್ ನಂಬರ್ ಸೆವೆನ್ನು, ಶಾರ್ಟ್ ಮತ್ತು ಲಾಂಗ್ ವೀಡಿಯೋಸ್ ಎರಡು ಕಾಂಬಿನೇಷನು ತುಂಬ ಅಂದರೆ ತುಂಬ ಮುಖ್ಯ. ಶಾರ್ಟ್ಸ್ ಅನ್ನೋದು ಬಂದುಬಿಟ್ಟು ನಮಗೆ ಸಬ್ಸ್ಕ್ರೈಬರ್ಸ್ನ ಕೊಡುತ್ತೆ ಬೇಗ ಬೇಗ. ಶಾರ್ಟಲ್ಲಿ ವೈರಲ್ ಆಗಿಬಿಟ್ರೆ ಸಬ್ಸ್ಕ್ರೈಬರ್ಸ್ ತುಂಬಾ ಹೆಚ್ಚಾಗುತ್ತೆ. ಲಾಂಗ್ ವೀಡಿಯೋದಲ್ಲಿ ವೈರಲ್ ಆದರೆ ವಾಚ್ ಟೈಮ್ ಹೆಚ್ಚಾಗುತ್ತೆ. ಸೊ ಎರಡು ಮುಖ್ಯ, ಎರಡು ಮಾಡಬೇಕು. ನೆಕ್ಸ್ಟ್ ಏನು ಗೊತ್ತಾ, tip number five, bonus tip, retention improvement. ಅಂದರೆ ವೀಡಿಯೋಸು ಫಸ್ಟ್ ಟೆನ್ ಸೆಕೆಂಡ್ಸಲ್ಲಿ ಕ್ಯಾಚಿ ಇರಲಿ. ಇವಾಗ ವೀಡಿಯೋಸ್ ಬಂದುಬಿಟ್ಟು ಹತ್ತು ಸೆಕೆಂಡು ನಾರ್ಮಲಾಗಿ ಸ್ಟಾರ್ಟಿಂಗಲ್ಲಿ ಇಂಟ್ರೋ ಇರುತ್ತೆ ನೋಡಿ, ಅದರಲ್ಲಿ ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದ್ದರೆ ಡೈರೆಕ್ಟ್ ಮ್ಯಾಟರಲ್ಲಿ ಇಂಟ್ರೋದಲ್ಲಿ ಡೈರೆಕ್ಟ್ ಮ್ಯಾಟ್ರೇ ಸ್ಟಾರ್ಟ್ ಮಾಡ್ಬೋದು. ರಿಟೆನ್ಷನ್ ಅನ್ನೋದು ಜಾಸ್ತಿ ಇದ್ದರೆ ವಾಚ್ ಟೈಮ್ ಜಾಸ್ತಿ ಬರುತ್ತೆ. ಅಂದರೆ ತುಂಬ ಜನ ನೋಡ್ತಾರೆ. ಇವಾಗ ಸ್ಟಾರ್ಟಿಂಗ್ ಒಂದು ಹತ್ತು ಸೆಕೆಂಡ್ ತುಂಬ ಜನ ನೋಡಿದ್ರೆ ಅದೇ ಸಾಕು ಆ್ಯಡ್ ಆಗೋದಕ್ಕೆ ವಾಚ್ ಟೈಮು. ನಾರ್ಮಲಾಗಿ ಮೋಟಿವೇಶನ್ನು ಏನು ಗೊತ್ತಾ, ಕಾಲ್ ಟು ಆ್ಯಕ್ಷನ್, ಈ ಟಿಪ್ಸ್ ಎಲ್ಲ ಅಪ್ಲೈ ಮಾಡಿ ಡೆಫಿನೆಟ್ಲಿ ನಿಮ್ಮ ಫೋರ್ ತೌಸಂಡ್ಸ್ ವಾಚ್ ಟೈಮ್ ಮತ್ತು ಆ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ತುಂಬೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ಇದೇನಾದರೂ ನಿಮಗೆ ಇಷ್ಟ ಆಗಿದ್ದರೆ, ಇದೆಲ್ಲ ಟಿಪ್ಸ್ ನಿಮಗೆ ಏನಾದರೂ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ಯೂಟ್ಯೂಬ್ ಗ್ರೋತ್ ಟಿಪ್ಸ್ಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.